ಚಾರ್ವಿಕ್, ಇಲ್ಲಿ ಕಪ್ಪಲಿಗೆ ಮೇಲೆ ಒಂದು ವೃತ್ತ ಹಾಕಿ, ಆ ವೃತ್ತದ ಮಧ್ಯದಲ್ಲಿ ಒಂದು ಸಣ್ಣ ವೃತ್ತ ಹಾಕಿ, ಅದರೊಳಗಡೆ ಒಂದು ಅಕ್ಷರ ಹಾಕಿದ್ದೀನಿ. ವೃತ್ತವನ್ನು 8 ಸಮಭಾಗ ಮಾಡಿ ಗೆರೆ ಎಳೆದಿದ್ದೀನಿ. ಗೆರೆಯ ಹೊರಗಡೆ, ವೃತ್ತದ ಹೊರಗಡೆ ನೀನು ಎರಡು, ನಾನು ಹೇಳ್ತಕ್ಕಂಥ ಪದದ ಎರಡು ಅಕ್ಷರ ಜೋಡಿಸ್ತಾ ಹೋಗ್ಬೇಕು. ಹಾಗೆ 8 ಅಕ್ಷರಗಳಾಗ್ತವೆ. ನಾನು ಪದ ಹೇಳ್ತೇನೆ, ನೀನು ಅಕ್ಷರ ಜೋಡಿಸು. ಬೇಗನೆ, ಬೇವಿನ, ಬೇಸರ, ಬೇರಿನ, ಬೇಡದ, ಬೇಲಿಯ, ಬೇಗುದಿ, ಬೇಟೆಯ. ಸೂಪರ್ ಮಾರ್ರೆ, ಭಾಳ ಚೆನ್ನಾಗಿ ಜೋಡಿಸ್ದೆ, ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀಯ. ಅದಕ್ಕೋಸ್ಕರ ನಿನಗೆ ನಾನು ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳನ್ನು ಹೇಳಪ್ಪ.
ಧನ್ಯವಾದಗಳು, ಹೋಗಿ ಬರುತ್ತೇನೆ.
ಹೋಗಿ ಬರಪ್ಪ, ದೇವರು ಒಳ್ಳೇದು ಮಾಡಲಿ.